ಧರ್ಮಸ್ಥಳ ಪ್ರಕರಣದಲ್ಲಿ ಅನ್ಯಾಯಕ್ಕೆ ಒಳಗಾದವರಿಗೆ ನ್ಯಾಯ ಸಿಗಬೇಕು ನಟಿ ಸಂಜನಾ ಗಲ್ರಾನಿ ಧರ್ಮಸ್ಥಳ ಪ್ರಕರಣದಲ್ಲಿ ಯಾರು ಯಾರು ಏಟು ನೋವು ತಿಂದಿದ್ದಾರೆ ಅವರಿಗೆ ನ್ಯಾಯ ಸಿಗಬೇಕು ಅನ್ಯಾಯಕ್ಕೆ ಒಳಗಾದವರಿಗೆ ನ್ಯಾಯ ಸಿಗಬೇಕು ಇದೊಂದೇ ಪ್ರಕರಣ ಅಲ್ಲ ಎಲ್ಲ ಪ್ರಕರಣದಲ್ಲೂ ಅನ್ಯಾಯಕ್ಕೆ ಒಳಗಾದವರಿಗೆ ನ್ಯಾಯ ಸಿಗಬೇಕು ಅನ್ನೋದು ನಮ್ಮ ಅಭಿಪ್ರಾಯವಾಗಿದೆ ಎಂದು ನಟಿ ಸಂಜನಾ ಗಲ್ರಾನಿ ಹೇಳಿದರು ಪಳ್ಳಿಯಲ್ಲಿ ಗ್ರೋ ಹೇರ್ ಗ್ಲೋ ಸ್ಕಿನ್ ಒನ್ನೂರ ಮೂರನೇ ಕ್ಲಿನಿಕ್ ಉದ್ಘಾಟಿಸಿ ಶುಭ ಹಾರೈಸಿದ ಬಳಿಕ ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿದ ಅವರು ಸಮಾಜದಲ್ಲಿ ಅನ್ಯಾಯಕ್ಕೆ ಒಳಗಾದವರಿಗೆ ನ್ಯಾಯ ಸಿಗಬೇಕು ಅನ್ನೋದು ಎಲ್ಲರ ಆಶಯವಾಗಿದೆ ಹಾಗೆ ಧರ್ಮಸ್ಥಳ ಪ್ರಕರಣದಲ್ಲೂ ಯಾರು ಯಾರು ತಮ್ಮವರನ್ನ ಕಳೆದುಕೊಂಡಿದ್ದಾರೆ ಅನ್ಯಾಯಕ್ಕೆ ಒಳಗಾಗಿದ್ದಾರೆ ಎಲ್ಲರಿಗೂ ನ್ಯಾಯ ಸಿಗಲೇಬೇಕು ತಮ್ಮವರನ್ನ ಕಳೆದುಕೊಂಡವರಿಗೆ ಆ ನೋವು ಏನು ಅಂತ ಗೊತ್ತು ಅಲ್ಲಿ ರಾಜಕಾರಣ ನಡೆಯುತ್ತಿದೆಯೋ ಇಲ್ಲವೋ ಅಷ್ಟೊಂದು ಅದರ ಬಗ್ಗೆ ಜ್ಞಾನ ಇಲ್ಲ ಸದ್ಯದ ಬೆಳವಣಿಗೆಯಿಂದ ಎಲ್ಲರಿಗೂ ನೋವು ಇದೆ ಎಂದರು ಇನ್ನು ಇದೇ ವೇಳೆ ಕನ್ನಡ ಹಿಟ್ ಚಿತ್ರಗಳ ಕೊರತೆ ಬಗ್ಗೆ ಪ್ರತಿಕ್ರಿಯಿಸಿ ಈ ಹಿಂದೆ ಚಿತ್ರ ಪ್ರೇಮಿಗಳು ಚಿತ್ರಮಂದಿರಕ್ಕೆ ಹೋಗಿ ಚಿತ್ರಗಳನ್ನು ನೋಡುತ್ತಿದ್ರು ಆದರೆ ಈಗ ಮೊಬೈಲ್ನಲ್ಲಿಯೇ ಸಿನಿಮಾ ನೋಡುವವರ ಸಂಖ್ಯೆ ಹೆಚ್ಚಾಗಿದೆ ಕಾಲದ ಜೊತೆಗೆ ನಾವು ಬದಲಾಗಬೇಕಾಗಿದೆ ಕನ್ನಡದಲ್ಲಿ ಒಟಿಟಿ ದೊಡ್ಡ ಮಟ್ಟಿಗೆ ಓಪನ್ ಆಗಬೇಕು ಬಾಲಿವುಡ್ ತಮಿಳ್ ತೆಲುಗುದಲ್ಲಿ ಓಟಿಟಿ ದೊಡ್ಡ ಮಟ್ಟಿಗೆ ಓಪನ್ ಆಗಿದೆ ನಮ್ಮಲ್ಲಿಯೂ ಇನ್ನು ದೊಡ್ಡ ಮಟ್ಟಿಗೆ ಓಪನ್ ಆಗಬೇಕಿದೆ ನನಗೆ ಎರಡು ಮಕ್ಕಳು ನಾಲ್ಕು ತಿಂಗಳ ಮಗುವಿದೆ ಮತ್ತೆ ಚಿತ್ರರಂಗಕ್ಕೆ ಮರಳುತ್ತೇನೆ ಎಂದು ತಿಳಿಸಿದ್ರು ಮತ್ತೆ ಹೇರ್ ಟ್ರಾನ್ಸ್ಪ್ಲಾಂಟ್ ಇಸ್ ಒನ್ ಆಫ್ ದ ವೆರಿ ಮೇಜರ್ ಐ ಆಮ್ ವಿಶಿಂಗ್ ಯು ಆಲ್ ದ ಬೆಸ್ಟ್ ಅಂಡ್ ದಿಸ್ ಇಸ್ ಆಲ್ರೆಡಿ ಯೋರ್ ಟ್ರೈಡ್ ಪ್ರೂವನ್ ಸಕ್ಸೆಸ್ಫುಲ್ ಫಾರ್ಮುಲಾ ಯೋರ್ ಸಿಟ್ಟಿಂಗ್ ವಿತ್ ಅ ಟಾಪ್ ನಾಚ್ ಆಂಟರ್ಪ್ರೋನರ್ ಹಿ ಹ್ಯಾಸ್ 103 ಸ್ಟುಡಿಯೋಸ್ ಇನ್ ಇಂಡಿಯಾ ಹಾ ಇನ್ ನಮ್ಮ ದೇಶದಲ್ಲೇ ನೂರ ನೂರ ಮೂರನೇದು ಇದು ಓಪನ್ ಆಗ್ತಾ ಇದೆ ಸೊ ಇಟ್ಸ್ ಟ್ರೈಡ್ ಅಂಡ್ ಟ್ರೆಸ್ಟ್ ಇಟ್ ಸಕ್ಸಸ್ಫುಲ್ ಫಾರ್ಮುಲಾ ನೋವಿದೆ ನೋವಿದೆ ನ್ಯಾಯ ಅವ್ರವ್ರಿ ಇಲ್ಲ ಇಲ್ಲಿ ಒಂದು ಇವ್ರ ಖುಷಿ ಸಂದರ್ಭದಲ್ಲಿ ಬಂದಿದೆ ತುಂಬಾ ಬೇಜಾರಿದೆ ಏನ್ ನಡೀತಾ ಇದೆ ಅಷ್ಟು ಜ್ಞಾನ ಇಲ್ಲ ನನಗೆ ಗೊತ್ತಿಲ್ಲದೆ ಇರೋದ್ ಬಗ್ಗೆ ಅರ್ಧಂಬರ್ದ ಮಾತಾಡಬಾರ್ದು ಬಟ್ ರಾಜಕಾರಣದ ಬಗ್ಗೆ ಎಲ್ಲ ನಂಗೆ ಅಷ್ಟ ಧ್ಯಾನ ಇಲ್ಲ ಬಟ್ ತುಂಬ ಬೇಜಾರಾಗ್ತದೆ ನೋಡಿದ್ರೆ ತರ ಆಗ್ಬಾರ್ದಿತ್ತು ಖಂಡಿತ ಆಗಲೇಬಾರ್ದು ಯಾರಿಗೆ ಸಿಗಬೇಕು ಯಾರು ಯಾರಿಗೆ ಏಟಾಗಿದೆಯೋ ಯಾರು ಯಾರಿಗೆ ಲಾಸ್ ಆಗಿದೆಯೋ ಪರಿವಾರದವರು ಕಳ್ ಕಳ್ ಹೋಗಿದಾರೋ ನಿಮಗೆ ಎಲ್ಲಾರ್ಗು ನ್ಯಾಯ ಆಗ್ತಿತ್ತು ಹೆಣ್ಣು ಮಕ್ಳಿಗೆ ಇಲ್ಲ ಈಗ ಎರಡು ಮಕ್ಳಿದ್ದಾರೆ ಒಂದು ಒಂದು ಮಗ ಮೂರು ವರ್ಷ ನನ್ನ ಮಗಳು ನಾಲ್ಕು ತಿಂಗಳು ಸೊ ಈಗಲೇ ತಾಯಿ ಡ್ಯೂಟಿ ಮಾಡಬೇಕಲ್ಲ ಲೈಫಲ್ಲಿ ತಾಯಿ ಡ್ಯೂಟಿ ಮಾಡುವಾಗ ತಾಯಿ ತಾಯಿ ತಂದಲ್ಲೇ ಮುಳುಗ್ ಹೋಗ್ಬೇಕು ತೆಗ ಬರ್ತೀವಿ ಕೆಲ್ಸಕ್ಕೆ ಬರ್ತೀವಿ ಇಂಡಸ್ಟ್ರಿಗೆ ಬಂದು ನಾಲ್ಕೇ ತಿಂಗಳು ನನ್ನ ಮಗು ಇಲ್ಲೂ ಬಂದಿದ್ದೀನಿ ಹೆಂಗೋ ಕೈ ಕಾ ಕರ್ಕೊಂಡು ಅಯ್ಯೋ ಮಗು ಮಗು ಕರ್ಕೊಂಡು ಬಂದಿಲ್ಲ ಓ ಇಲ್ಲಿಂದ ಸ್ಟ್ರೇಟ್ ಏರ್ಪೋರ್ಟ್ ಓಡ್ತಾ ಇರೋದು ಗಂಡ ಕನ್ನಡ ಇಂಡಸ್ಟ್ರಿ ಸೂಪ್ರಮ್ ಸೋ ಬಿಟ್ಟರೆ ಮತ್ತು ಯಾವುದು ಶಬ್ದ ಇಲ್ಲ ಅದನ್ನ ಬಿಟ್ಟರೆ ಕನ್ನಡ ಇಂಡಸ್ಟ್ರಿ ಫಿಲ್ಮ್ ಭಾಳ ದೂರ ಉಳಿತಿದೆ ಓ ಟಿ ಟಿ ಪ್ಲಾಟ್ಫಾರ್ಮ್ ಮೇಲೆ ಅವಳು ಮಿತ್ರ ಇದಕ್ಕೆ ಏನಾದರೂ ಪ್ಲಾನ್ ಮಾಡ್ತಿದ್ದೀರಾ ಫಿಲ್ಮ್ ಓಡಲಿ ನಾವಿಲ್ಲಿ ಏನು ಜಾಸ್ತಿ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅದು ಕಾಲದ ಜೊತೆ ಈಗ ಹಿಂದೆ ಎಲ್ಲರೂ ಸಿನಿಮಾ ಥಿಯೇಟರ್ಗೆ ಹೋಗ್ತಾ ಇದ್ರು ಇವಾಗ ನೋಡಿದ್ರೆ ಮೊಬೈಲಲ್ಲೇ ನೋಡ್ತಾ ಇದ್ದಾರೆ ನಮ್ಮ ಕೈಯಲ್ಲಿ ಏನೂ ಇಲ್ಲ ಕಾಲದ ಜೊತೆ ಬದಲಾಗದೆ ನಮ್ಮ ಕೈಯಲ್ಲಿದೆ ಅಷ್ಟೇ ಹೌದು ಪ್ರೊಡ್ಯೂಸರ್ಸ್ ತುಂಬಾನೇ ಒಂದು ದೊಡ್ಡ ಚಾಲೆಂಜು ಆಗಿದೆ ಅಂದ್ರೆ ಸಿನಿಮಾ ಮಾಡ್ಬೇಕಂದ್ರೆ ನೂರು ಕೋಟಿ ಇಟ್ಬಿಟ್ಟೆ ಮಾಡಬೇಕು ಇಲ್ಲಾಂದ್ರೆ ಮಾಡಲೇಬಾರದು ದೊಡ್ಡ ದೊಡ್ಡ ಸ್ಕ್ರೀನ್ ಮೇಲೆ ನೋಡ್ಬೇಕಂದ್ರೆ ಅಂತ ಬಜೆಟ್ ಇರಬೇಕು ಅಂತ ಎಲ್ಲ ತುಂಬಾ ನೋವಾಗಿದೆ ರೆಗ್ಯುಲರ್ ಪ್ರೊಡ್ಯೂಸರ್ಸ್ಗೆ ನಮಗೂ ತುಂಬಾ ಒಂದು ರೀತಿ ನೋವೇ ಆಗಿದೆ ಬಟ್ ಕಾಲದ ಜೊತೆ ಕಾಲ ನಾವು ಬದಲಾಗಲೇಬೇಕು ಇಲ್ಲ ಇದು ಇದೆ ಅವಕಾಶಗಳಿದೆ ಈಗ ಓಪನ್ ಆಗಿದೆ ಸೊ ಓ ಟಿ ಟಿ ಓಪನ್ ಆಗ್ತಾನೇ ಇದೆ ಕನ್ನಡದಲ್ಲಿ ಇನ್ನೂ ಸ್ವಲ್ಪ ಭರ್ಜರಿಯಾಗಿ ಓಪನ್ ಆಗಬೇಕು ಓ ಟಿ ಟಿ ಹೇಗೆ ಹಿಂದಿನಲ್ಲೆಲ್ಲ ತುಂಬ ದೊಡ್ಡ ಮಟ್ಟಕ್ಕೆ ಹಿಂದಿನಲ್ಲಿ ತೆಲುಗುನಲ್ಲಿ ತಮಲ್ ತಮಿಳಿನಲ್ಲಿ ಓ ಟಿ ಟಿ ತುಂಬ ದೊಡ್ಡ ಮಟ್ಟಕ್ಕೆ ಬಂದಿದೆ ಆ ಥರ ಕನ್ನಡದಲ್ಲಿ ಸ್ವಲ್ಪ ಮಟ್ಟಕ್ಕೆ ಓ ಟಿ ಟಿ ಬಂದಿದೆ ಸೊ ಕನ್ನಡದಲ್ಲೂ ದೊಡ್ಡ ಮಟ್ಟಕ್ಕೆ ಓ ಟಿ ಟಿ ಬಂದರೆ ಎಲ್ಲರೂ ಆ್ಯಕ್ಟಿವ್ ಆಗೇ ಆಗ್ತೀವಿ ಬಿಕಾಸ್ ನಮಗೆಲ್ಲರಿಗೂ ಒಂದು ಸಿನಿಮಾ ಬಿಟ್ಟು ಬೇರೆ ಕೆಲಸನೇ ಗೊತ್ತಿಲ್ಲ ಥ್ಯಾಂಕ್ ಯು ಈ ವಿಡಿಯೋ ಅಷ್ಟಾದರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಹಾಗೂ ಬೆಲ್ ಐಕನನ್ನು ಪ್ರೆಸ್ ಮಾಡಿ